Hello friends, good morning, happy Sunday. So ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ಲು ಲೇಟಾಗಿ ಎದ್ದು ರೆಡಿಯಾಗಿ ಶಾಪಿಂಗ್ ಹೋಗೋಣ ಅಂತ ಫ್ಯಾಮಿಲಿ ಎಲ್ಲರೂ ರೆಡಿಯಾಗಿದ್ದೀವಿ. ಸೊ ನಾವಿವತ್ತು ಹೋಗಿರೋದು ಚಿಕ್ಕಪೇಟೆಗೆ. ಪಾಪುಗೆ ಬಟ್ಟೆ ತೆಗಿಬೇಕಾಗಿತ್ತು, ನನಗೆ ಡ್ರೆಸ್ ತೊಗೋಬೇಕಾಗಿತ್ತು, ಮತ್ತು ಧನುಗೆ ಕೂಡ ಬಟ್ಟೆ ತೊಗೋಬೇಕಾಗಿತ್ತು. ಅದಕ್ಕೋಸ್ಕರ ನಾವಿವತ್ತು ಶಾಪಿಂಗ್ ಅಂತ ಹೇಳಿ ಚಿಕ್ಕಪೇಟೆಗೆ ಹೋದ್ವಿ. ಟೈಮ್ ಆಲ್ರೆಡಿ 12:30 ಆಗಿತ್ತು ನಾವಲ್ಲಿ ರೀಚ್ ಆಗೋಷ್ಟರಲ್ಲಿ. ಅಲ್ಲಿಗೆ ಹೋದ್ಮೇಲೆ ನಾನೊಂದು ಶೋರೂಮ್ಗೆ ಹೋಗಿದ್ದೆ, ಅಂದರೆ ಒಂದು ಬಟ್ಟೆ ಅಂಗಡಿಗೆ ಹೋಗಿದ್ದೆ. ಅದು ಎಲ್ಲಿ ಅಂತ ಹೇಳಿದ್ರೆ ಕಲಾಮಂದಿರ್ ಇದೆಯಲ್ಲ, ಸೊ ಅದರ ಅಪೋಸಿಟಲ್ಲಿ ಒಂದು ಸಣ್ಣ ಸಂಧಿ ರೋಡ್ ಸಿಗುತ್ತೆ ನೋಡಿ, ಅಲ್ಲಿ ನಿಮಗೆ ಒಂದು ಪ್ರಮೋದ್ ಹೈ ಫ್ಯಾಷನ್ ಅಂತ ಹೇಳಿ ಒಂದು ಶಾಪ್ ಸಿಗುತ್ತೆ. ಸೊ ಗ್ರೌಂಡ್ ಫ್ಲೋರಲ್ಲಿ ಬಂದು ಡ್ರೆಸ್ ಮೆಟೀರಿಯಲ್ಸ್ ಇರುತ್ತೆ, ಫಸ್ಟ್ ಫ್ಲೋರಲ್ಲಿ ಬಂದು ಸ್ಯಾರಿ ಇರುತ್ತೆ. ನೇಮ್ ಚೇಂಜ್ ಇರುತ್ತೆ ಮೇಲ್ಗಡೆ, ನಾನು ಹೆಸರು ಮರ್ತಿದ್ದೀನಿ, ಬಟ್ ಇಲ್ಲಿ ಕ್ಯಾಪ್ಷನಲ್ಲಿ ನೀವು ನೋಡಿರ್ತೀರ ಸ್ಟಾರ್ಟಿಂಗ್ ನಾನು ವೀಡಿಯೋ ತೋರಿಸಿರೋದ್ರಲ್ಲಿ, ಓಕೆನಾ? ಸೊ ನಾನು ಫಸ್ಟು ಒಳಗಡೆ ಹೋದೆ, ಒಂದು ಡ್ರೆಸ್ ತೆಗೆಸ್ದೆ. ಅವರು 470 ರುಪೀಸ್ ಅಂತ ಹೇಳಿದ್ರು. ನಾನು ಕಮ್ಮಿ ಇಲ್ವಾ ಅಂತ ಕೇಳಿದ್ದಕ್ಕೆ, ಮೇಡಮ್ ಬಾರ್ಗೇನಿಂಗ್ ಇಲ್ಲ, ಫಿಕ್ಸ್ಡ್ ರೇಟ್ ಅಂತ ಹೇಳಿದ್ರು. ಸರಿ ಆಯಿತು, ಬಟ್ಟೆ ನೋಡೋಣ ಅಂತ ನೋಡಿದೆ. ನನಗಂತೂ ಡ್ರೆಸ್ ನೋಡಿದಾಗ ಫುಲ್ ಖುಷಿ ಆಯಿತು. ಏನಕ್ಕೆ ಅಂತ ಹೇಳಿದ್ರೆ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿತ್ತು. 100ಕ್ಕೆ 100% ಸ್ಯಾಟಿಸ್ಫೈ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು ಅಲ್ಲಿ. ಅದ್ರ ಜೊತೆಗೆ ಹಾಗೆ ನಾನು ಡ್ರೆಸ್ ತೊಗೊಳ್ಳೋಣ ಅಂತ ಹೇಳಿ ನಾನೊಂದು ರೆಡಿಮೇಡ್ ಡ್ರೆಸ್ ತರಿಸ್ದೆ. ಅಂದರೆ ಪ್ಲಾಜೋ ಪ್ಯಾಂಟ್ ಸೆಟ್ ಬರುತ್ತಲ್ಲ, ಅದನ್ನು ತೆಗೆಸ್ದೆ. ಅದು ಅಂತೂ ನಾನು ಒಂದೇ ಪೀಸ್ ನೋಡಿತ್ತು, ಅದೇ ಸಖತ್ ಇಷ್ಟ ಆಯಿತು ಹಾಫ್ ವೈಟಲ್ಲಿ. ಸೊ ನಾನು ಅದನ್ನೇ ತೊಗೊಂಡ್ಬಿಟ್ಟೆ. ಅದಾದಮೇಲೆ ನನ್ನ ನಾದಿನಿಗೆ ಕೆಲವೊಂದು ಎರಡು ಮೂರು ಜೊತೆ ಡ್ರೆಸ್ ತೊಗೊಂಡ್ವಿ. ಅದಾದಮೇಲೆ ಹಾಗೆ ಸ್ಯಾರಿ ಸೆಕ್ಷನ್ ನೋಡಿದ್ವಿ. ಸ್ಯಾರಿಗಳಂತೂ ಮಸ್ತಾಗಿದೆ, ರೆಡಿಮೇಡ್ ಸ್ಯಾರಿ, ರೇಷ್ಮೆ ಸೀರೆ ಮತ್ತು ಡಿಸೈನರ್ ಸ್ಯಾರಿ, ಎಲ್ಲ ಥರದ ಸ್ಯಾರಿಗಳು ಅವೈಲಬಿಲಿಟಿ ಇದೆ. ಡ್ರೆಸ್ ಕೂಡ ಅಷ್ಟೇ, ಲೆಗಿನ್ಸ್ ಟಾಪ್ ಆಗಿರ್ಬೋದು, ಡ್ರೆಸ್ ಅಂದರೆ ಚೂಡಿದಾರ್ ಸೆಟ್ ಆಗಿರ್ಬೋದು, ಪ್ಲಾಜಾ ಸೆಟ್ ಆಗಿರ್ಬೋದು, ಲೆಹೆಂಗಾಗಳಂತೂ ಕಳೆದೇ ಹೋಗ್ತೀರ ನೀವು, ಅಷ್ಟು ಚೆನ್ನಾಗಿದೆ. ಸೊ ಇದನ್ನೆಲ್ಲ ಶಾಪ್ ಮಾಡಿಕೊಂಡು ಅಂಗಡಿ ಎಲ್ಲ ನೋಡಿದೆ. ನಾನೇ ಅವ್ರ ಹತ್ರ ಕೇಳಿದೆ, ಸರ್ ನಾನೊಂದು ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿ. ಪಾಪ ಅವ್ರು ಖುಷಿಯಿಂದ ಕೊಟ್ಟರು. ಸೊ ಅಲ್ಲಿಂದ ವೀಡಿಯೋ ಮಾಡಿಕೊಂಡು ನೆಕ್ಸ್ಟು ನಮ್ಮ ಪುಟಾಣಿಗೆ ಡ್ರೆಸ್ ತೆಗೆಯೋಣ ಅಂತ ಇನ್ನೊಂದು ಶಾಪಿಗೆ ಹೋದ್ವಿ. ಇದು ಮಹಾಲಕ್ಷ್ಮಿ ಶಾಪ್ ಇದು. ಸೊ ಈ ಶಾಪ್ದು ಅಡ್ರೆಸ್ಸು ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ.
ಅಂಕಲ್, ನಿಮ್ಮ ಶಾಪ್ ಹೆಸರೇನು?
ಸೊ ಇಲ್ಲಿ ಯಾಕಂದರೆ ಇದು ಚಿಕ್ಕಪೇಟೆಯಲ್ಲಿ ತುಂಬ ಬೇಗ ಸಿಗುತ್ತೆ ಇದು ನಿಮಗೆ. ಒಂದೇ ರೈಟ್ ಇರೋದು, ಸಾರಿ ಲೆಫ್ಟಲ್ಲೇ ಇದೆ. ಇದಾದಮೇಲೆ ಊಟಕ್ಕೆ ಅಂತ ಹೇಳಿ ವಿಜಯನಗರದ ಕೃಷ್ಣ ವೈಭವಿಗೆ ಬಂದ್ವಿ. ಇದು ನನ್ನ ಫೇವ್ರೇಟ್ ಸ್ಪಾಟು. ಸೊ ಇಲ್ಲಿ ಊಟ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಹೋದ್ವಿ. ಸೊ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಾವೇನೇನು ಡ್ರೆಸ್ಗಳು ತೊಗೊಂಡಿದ್ದೀವಿ ಅನ್ನೋದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಓಕೆನಾ?
ಚಂಪಾಕಲಿ ತಗೊಂಬರು. ಅಷ್ಟೇ ಸಾಕು ಬಾ. ಅದು ಹೆವಿ ಸ್ವೀಟ್ ಇರ್ತದ. ಈಗ ಎಲ್ಲರೂ ಚಿಕ್ಕಪೇಟೆಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬಂದಿದೀವಿ. ಸೊ ನಾವ್ ಏನೇನ್ ತಗೊಂಡ್ ಬಂದಿದೀವಿ, ನಮ್ಮ ಪುಟಾಣಿಗೆ ಏನ್ ತಂದಿದೀವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಪಾಪುಗೆ ಡ್ರೆಸ್ ತಗೊಂಡಿದೀವಿ. ಡ್ರೆಸ್ ಯಾವ ತರ ಇದೆ ಅಂತ ನೋಡೋಣ. ಪಾಪು ರಿಯಾಕ್ಷನ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಬಂಗಾರಿ, ನಿಂದ ಡ್ರೆಸ್ ಓಪನ್ ಮಾಡೋಣಪ್ಪ. ಏ ಟಡಾಯ್!
ವಾವ್, ನೀನ್ ತೋರಿಸ್ಬೇಡ, ಇದು ನಿಮ್ ಫುಲ್ ವಿಡಿಯೋ ತೋರ್ಸಲ್ಲ, ಅವಳ ಬರ್ಡೇ ವ್ಲಾಗಲ್ಲಿ ನೋಡ್ಕೊಳ್ಳಿ. ಯಾರ್ದಿದು? ನಿಂದಪ್ಪ?
ನಿಲ್ಲಿಸ್ಲ.
ಯಾರ್ದಪ್ಪ ಇದು? ಓ, ನಿಂದ? Very good. So ಪಾಪುಗೆ ಒಂದು ಗೌನ್ ತಗೊಬಂದ್ವಿ. ಇಲ್ಲಿರ್ಲಿ, ಅಲ್ಲಿ ಇರ್ಲಪ್ಪ. ನೆಕ್ಸ್ಟು ಫ್ಯಾನ್ ಹಾಕು, ಆಫ್ ಮಾಡ್ಬಿಟ್ಟು ಹಾಕು.
ಫ್ಯಾನ್ ಹಾಕೋ.
ನೆಕ್ಸ್ಟು ಸ್ಲಿಪ್ಪರ್, ಈ ಥರ ಸ್ಲಿಪ್ಪರ್ ತಗೊಂಡಿದೀವಿ. ಯಾರ್ದಿದು?
ಅಯ್ಯಪ್ಪ,
ಚೆನ್ನಾಯ್ತಪ್ಪ. ಓ, ಹಾಕೋಬೇಕಂತೆ. ಹಾಕು, ಇಲ್ಲಿಕ್ಕೋ ಹಾಕು. ಏ, ಚೆನ್ನಾಗಿ ಕಾಣಿಸ್ತದೆ.
ಆಗೋದಿಲ್ಲ ಇವಳಿಗೆ.
ಏ, ಆಗಲ್ವಾ?
ಸುಮ್ಮನೆ ಇರೋದು.
ಏ, ಆಯ್ತು ಕಣೋ.
ಚೆನ್ನಾಗೈತೆ ಚಪ್ಪಲಿ.
ಚೆನ್ನಾಯ್ತಪ್ಪ, ಚೆನ್ನಾಗೈತಾ?
ಯಾರ್ದು ಚಪ್ಪಲಿ?
ಚೆನ್ನಾಗೈತಾ?
ನಿಂದು ನಿಂದು.
ಹಾ, ಯಾವ್ದು ತಂದಿರೋದು ಪಾಪುಗೆ? ಅವ್ಳ ಫೇವ್ರೆಟ್ ಕಲರ್ ಪಿಂಕ್ ಆಗಿರೋದ್ರಿಂದ ಇರೋ ಬರೋದೆಲ್ಲ ಪಿಂಕೇ ಸಿಕ್ಬಿಟ್ಟೈತೆ ನಮಗೆ. ನೆಕ್ಸ್ಟ್ ಯಾವುದು?
ಇದೇನಿಗೆ?
ಟಾಪಿ. ನಿಂಗೆ ಏನದು? ಸೊ ಪಾಪುಗೆ ಒಂದು ನಾಲ್ಕೈದು ಥರ ತಗೊಬಂದಿದ್ದೀವಿ. ನೆಕ್ಸ್ಟು ಹಾಂ, ಇದು ಸಾಕ್ಸ್ ಪಾಪುಗೆ. ಇದು 4 ಸೆಟ್ ಐತೆ, ಬರೀ 100 ರುಪೀಸ್ ಅಷ್ಟೇ. ಸಿಕ್ಕಾಪಟ್ಟೆ ವರ್ತಿದೆ. ಆರಾಮಾಗಿ ಹೋಗಿ ನೀವು Chickpete ಶಾಪ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಬಟ್ಟೆಗಳೆಲ್ಲನೂ. ಅಪ್ಪ ನಿಂಗೆ. ಸೊ ಇಷ್ಟೇ ಪಾಪುಗೆ ತಂದಿರೋದು ಬಟ್ಟೆ. ಈಗ ನೆಕ್ಸ್ಟ್ ನಾವೇನೇನು ತಗೊಂಡಿದ್ದೀವಿ ಅನ್ನೋದನ್ನ ತೋರಿಸ್ತೀನಿ. ಸೊ ನಾವುಗಳಂತೂ ತುಂಬ ವೆರೈಟೀಸ್ ಡ್ರೆಸ್ಗಳೆಲ್ಲ ತಗೊಂಡಿದ್ದೀವಿ.
ಇದು ದೊಡ್ಡ ತಗೊಂಡು
ಸೊ ತೋರಿಸ್ತೀನಿ.
ಆ ಚಪ್ಪಲಿ ಏನಕ್ಕೆ?
ಇದಿಷ್ಟನ್ನು ನಾವು ಪರ್ಚೇಸ್ ಮಾಡಿರೋದು.
ಈ ದೊಡ್ಡ ಹುಡುಗಿ ಆದ್ಮೇಲೆ ಹಾಕ್ಬೋದು, ನಾವೇ ಹಾಕ್ಬೋದು.
ಇದು ಎಲ್ಲಿ ಏನು ಅನ್ನೋದನ್ನ ನೆಕ್ಸ್ಟ್ ಹೇಳ್ತೀನಿ. ಸೊ ಮೊದಲಿಗೆ ಧನು ತಗೊಂಡಿರೋದು ಏನೇನು ಅಂತ ತೋರಿಸ್ತೀನಿ. ಬಡ್ಕೊಬಿಡ್ತಾನೋ ಆಮೇಲೆ. ಈ ಥರ ಇದೆ ಫುಲ್ ಸೆಟ್ ಇದು. ಇದು ನಾರ್ಮಲ್ ಪ್ಯಾಂಟ್ ಇದೆ. ಸೊ ಪ್ಯಾಂಟ್ ಇದು, ದುಪ್ಪಟ್ಟ ಇಲ್ಲಿ. ಹಾಂ, ಇದು ದುಪ್ಪಟ್ಟ ಕಾಣಿಸ್ತೈತೆ ಡ್ರೆಸ್ಸು. ಈ ಥರ ಇದೆ ಡ್ರೆಸ್ಸು. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದು ಎಷ್ಟು ಅಂತ ಹೇಳಿದ್ರೆ ಜಸ್ಟ್ 470 ಅಷ್ಟೇ ಕೊಟ್ಟಿದ್ದು ನಾವು. ಸಖತ್ತಾಗಿದೆ ಬಟ್ಟೆ ಮಾತ್ರ. ಆ್ಯಕ್ಚುಲಿ ನಾನು ತಗೊಳ್ಳೋಣ ಅಂತ ನೋಡಿದೆ, ಬಟ್ ನನಗೆ ಸೈಜ್ ಸಿಗ್ಲಿಲ್ಲ. ಬ್ಯಾಡ್ ಲಕ್ ನಂದು.
ಇದು ಒಂದ್ ಜೊತೆ ಆಯ್ತು. ನೆಕ್ಸ್ಟ್ ಇದೊಂದು ಟಾಪ್ ತಗೊಂಡ್ರು. ಇದೆಷ್ಟು ಕೊಟ್ಟಿದ್ ನಾವು? 270 ಇದು. ನಾರ್ಮಲ್ ಲೆಗಿನ್ಸ್ ಟಾಪ್ ಇದು. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗೈತೆ, ಕಲರ್ ಕೂಡ ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತಲ್ಲ ಮಮ್ಮಿ?
270.
ನೀವು ಚಿಕ್ಕಪೇಟೆಗೆ ಹೋದ್ರು ಅಂತೂ ನಾವು ವಿಸಿಟ್ ಮಾಡಿರೋ ಶಾಪ್ಗೆ ನೀವು ವಿಸಿಟ್ ಮಾಡಲೇಬೇಕು. ಏನಕ್ಕೆ ಅಂದರೆ ತುಂಬ ವೆರೈಟೀಸ್ ಡ್ರೆಸ್ಗಳಿದೆ, ಮತ್ತು ಕ್ವಾಲಿಟಿನೂ ಚೆನ್ನಾಗೈತೆ, ಪ್ರೈಸ್ ಕೂಡ ಅಷ್ಟೇ ಅಫೋರ್ಡಬಲ್ ಆಗೈತೆ. ಎಲ್ಲಿ ಅಂತ ಹೇಳಿದ್ರೆ ಪ್ರಮೋದ್ ಹೈ ಫ್ಯಾಷನ್ ಅಂತ ಹೇಳಿ, ಕಲಾಮಂದಿರ್ ಆಪೋಸಿಟ್ ಶೋರೂಮ್ ಇದೆ ಅಲ್ಲಿ, ಕಲಾಮಂದಿರ್ ಶೋರೂಮ್ ಆಪೋಸಿಟ್ ಚಿಕ್ಕಪೇಟೆಯಲ್ಲಿ.
ತೋರ್ಸೋಣ, ತೋರ್ಸು.
ಸೊ ನಾನು ನಿಮಗೆ ಡೀಟೇಲ್ಸನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಮತ್ತು ವಿಡಿಯೋ ಹೆಂಗಿತ್ತು, ಅಲ್ಲಿ ಶಾಪ್ ಹೆಂಗಿದೆ, ಅಲ್ಲಿ ಡ್ರೆಸ್ಗಳು ಯಾವ ಥರ ಕಲೆಕ್ಷನ್ ಇದೆ, ಇನ್ಕ್ಲೂಡಿಂಗ್ ಸ್ಯಾರಿ ಕೂಡ ಸಿಗುತ್ತೆ.
ಅಂತ ಬಿಲ್ ಕೊಟ್ಟರು. ಬಡವರು.
ತುಂಬಾ ಚೆನ್ನಾಗಿದೆ.
270.
ನಾನು ಅದನ್ನು ಡ್ರಾಪ್ ಬಾಕ್ಸಲ್ಲಿ ಮೆಸೇಜ್ ಮಾಡಿರ್ತೀನಿ, ಲೊಕೇಶನ್ ಕೂಡ ಶೇರ್ ಮಾಡಿರ್ತೀನಿ.
270. 250 ಕೊಡ್ತಾರಲ್ಲ.
ನೀವು ಹೋದಾಗ ಒಂದ್ಸಲಿ ವಿಸಿಟ್ ಮಾಡಿ, ಓಕೆನಾ?
250 ಅಷ್ಟೇ.
ತುಂಬಾ ಚೆನ್ನಾಗಿದೆ. ಸೊ ಇಷ್ಟು.
ಕೊಡಿ ಇಲ್ಲೇ ಮಡಿಗೆ ಎಲ್ಲಾನು.
ಮತ್ತೆ ಅಲ್ಲಿ ನಾವು ಅದಷ್ಟೇ ತಗೊಂಡಿದ್ವಿ. ಆಮೇಲೆ ಮತ್ತೆ ಹೋಗಿ ನಾನು ಕೂಡ ಡ್ರೆಸ್ ಪರ್ಚೇಸ್ ಮಾಡಿದೆ.
ಅಲ್ಲೆಲ್ಲ ಇದಾಗುತ್ತೆ. ಮಡಿಗೆಲ್ಲ ಪೆರ್ಗಿ. ಅವರೆಲ್ಲ ಎಳಿತಾರೆ. ಎಳ್ದ್ರು.
ಸೊ ಇದು ನನ್ನ ಬರ್ಡೇಗೆ ಅಂತ ಡ್ರೆಸ್ ತಗೊಂಡಿರೋದು.
ಅಲ್ಲಿ ಒಂದೇ ಅಂಗಡಿಲಿ ಎಲ್ಲ ಪರ್ಚೇಸ್ ಮಾಡ್ತಾರೆ.
ಇಲ್ಲ ಇಲ್ಲ, ಇದು ಬಂದು ಪಾರ್ಟಿ ವೇರ್ ಡ್ರೆಸ್ಸು. ಈ ಥರ ಇದೆ ಟಾಪು, ಆಫ್ ವೈಟ್ ಕಲರಲ್ಲಿದೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿನೂ ಅಲ್ವಾ ಮಮ್ಮಿ? ಡಿಸೈನ್ ಸಿಂಪಲ್ ಆಗೈತೆ, ಗ್ರ್ಯಾಂಡಾಗಿ ಲುಕ್ ಕೊಡ್ತದೆ ಇದು. ಸೊ ಇದು ಟಾಪು,
ಫೋನ್ ಬೇಕು ನಿಮಗೆ? ಫೋನ್ ಬೇಕು ನಿಮಗೆ? ಯಾವ್ದು ಬೇಕು?
ಇದು ದುಪ್ಪಟ್ಟ. ದುಪ್ಪಟ್ಟನೂ ಕೂಡ ಅಷ್ಟೇ ಡಿಸೈನ್ ಇದೆ, ಸೈಡಲ್ಲಿ ಬಾರ್ಡರ್ಗಳು ಕೊಟ್ಟಿದ್ದಾರೆ, ಬುಟ್ಟ ಬುಟ್ಟ ಡಿಸೈನ್ ಇದೆ.
ಲಹಂಗ ಇದು.
ಇಲ್ಲ ಪ್ಯಾಂಟ್, ಪ್ಲಾಜೋ ಪ್ಯಾಂಟು, ಈ ತರ ಪ್ಯಾಂಟ್ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗೈತೆ. ನನ್ಗಂತೂ ನೋಡಿದ ತಕ್ಷಣ ಇಷ್ಟ ಆಯ್ತು. ನಾನು ಬೇರೆ ಯಾವ ಡ್ರೆಸ್ ಕೂಡ ತೆಗಿಸ್ಲಿಲ್ಲ, ಇದು ಒಂದೇ ಡ್ರೆಸ್ ನೋಡಿತ್ತು ಇದನ್ನೇ ತಗೊಂಡಿತ್ತು ಇದನ್ನೇ. ಇದು ರೇಟ್ ಬಂದು 1800. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ನಾನು ರೆಫರ್ ಮಾಡೋದೇನು ಅಂದರೆ, ಚಿಕ್ಕಪೇಟೆಗೆ ಹೋದವರು ಆ ಶಾಪ್ನ ವಿಸಿಟ್ ಮಾಡಲೇಬೇಕು. ಎಸ್ಪೆಷಲಿ ಈಗಿನ ಜನ್ರೇಷನ್ ಅವರು, ಅಂದರೆ ಕಾಲೇಜ್ಗೆ ಹೋಗಿರೋರಾಗಿರ್ಬೋದು ಅಥವಾ ಆಫೀಸ್ ವೇರ್ ತಗೊಳ್ಳೋರಾಗಿರ್ಬೋದು, ಎಲ್ಲರೂ ಕೂಡ ಹೋಗ್ಬೋದು.
ಫೋಟೋ ತೋರ್ಸಿದ್ನ ಹಂಗೆ ತೋರಿಸ್ತೀನಿ. ಫೋಟೋ ತೋರಿಸಿದ ಡಿಸೈನ್ನ ಇದು ಮಾಡಬೇಕು.
ಹೌದು, ನೀವು ಫೋಟೋ ಏನು ತೋರಿಸ್ತೀರಾ ಪಕ್ಕ ಅದೇ ಡಿಸೈನ್ ಕೊಡ್ತಾರೆ. ಅಫೋರ್ಡಬಲ್ ರೇಟು ಕೂಡ ಇದೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಮಸ್ಟ್ ಅಂಡ್ should ನೀವು ವಿಸಿಟ್ ಮಾಡಿ ಒಂದ್ಸಲಿ. ಸೊ ಇಷ್ಟು ಐಟಮ್ಗಳನ್ನ ನಾವು ಆ ಶಾಪಲ್ಲಿ ತಗೊಂಡ್ವಿ.
ಅಷ್ಟು.
ಆಫ್ ಮಾಡು ಸಾಕು. ಹಾಂ, ನೆಕ್ಸ್ಟು ಈಗ ಧನು ಅವ್ರ ಮನೆಗೆ ಹೋಗ್ತಾಳಲ್ವಾ, ಅಲ್ಲಿಗೆ ಹೋದ್ಮೇಲೆ ಡೈಲಿ ಯೂಸ್ ಬೇಕು ಅಂತ 3 ಜೊತೆ ಡ್ರೆಸ್ ತಗೊಂಡ್ಲು. ಈ ರೇಟ್ ನಾನು ಹೇಳಲ್ಲ, ನೀವು ನೋಡಿ ಮೆನ್ಷನ್ ಮಾಡಿ ಯಾವ ಥರ ಇದೆ ಅಂತ. 3 ಜೊತೆ ತಗೊಂಡಿದ್ದಾಳೆ. ಸೊ ಇದು ಈ ಕಲರ್ ಒಂದು, ಈ ಕಲರ್ ಒಂದು, ಈ ಕಲರ್ ಒಂದು. ಇದು ಫುಲ್ಲು ಪ್ಲಾಜಾ ಸೆಟ್ಟು, ದುಪ್ಪಟ್ಟ ಇಲ್ಲ, ಬರೀ ಪ್ಯಾಂಟು ಟಾಪ್ ಅಷ್ಟೇನೆ. ಸೊ ಒನ್ ಬೈ ಒನ್ ತೋರಿಸ್ತಾ ಹೋಗ್ತಾರೆ ನೋಡಿ ಈಗ. ತಗೊಂಡು ತೋರಿಸು.
ಈಗ ಮಮ್ಮಿ ತೋರಿಸ್ತಾರೆ ನೋಡಿ ಟಾಪ್ ಹೆಂಗಿದೆ ಅಂತ. ಈ ಥರ ಇದೆ. ಅವಳು ತೊಗೊಂಡಿರೋದು L size, just 300 rupees ಅಷ್ಟೇ ನಾವು ಕೊಟ್ಟಿರೋದು, ಜಾಸ್ತಿ ಕೊಟ್ಟಿಲ್ಲ. ಕ್ವಾಲಿಟಿ ಕೂಡ ಅಷ್ಟೇ. ಅಂದರೆ ನಾನು ತುಂಬ ಚೆನ್ನಾಗಿದೆ, ಹೈ ಕ್ಲಾಸ್ ಆಗಿದೆ ಅಂತ ಹೇಳಲ್ಲ, ಬಟ್ ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಿದೆ, ಗುಡ್ ಕ್ವಾಲಿಟಿ ಅಂತ ಹೇಳ್ಬೋದು ಅಷ್ಟೇ. ಇದು ಟಾಪು, ಇದು ಪ್ಲಾಜಾ ಪ್ಯಾಂಟ್ ನಾರ್ಮಲ್ ಆಗಿ ಈ ಥರ ಬರುತ್ತೆ. ಡೈಲಿ ಯೂಸಿಗಂತೂ ಚೆನ್ನಾಗಿದೆ, ಮತ್ತು ಆಫೀಸ್ ವೇರ್ ಕೂಡ ಹಾಕೊಂಡು ಹೋಗ್ಬೋದು ಇದನ್ನ.
ಸಾಕಲ್ಲ?
ಇದು ಚೆನ್ನಾಗೈತಲ್ವ ಮಮ್ಮಿ? ನಂಗೆ ಇದು ಸಖತ್ ಇಷ್ಟ ಆಯಿತು, ಪರ್ಸ್ನಲಿ ಇಷ್ಟ ಆಯ್ತು ನಂಗೆ ಅದನ್ನು.
ಕ್ವಾಲಿಟಿ
ಹಾಂ,
ಇದು
ಇದು ಸೆಕೆಂಡ್ ಡ್ರೆಸ್ಸು.
ಇದು ಕಾಟನ್ ಇದೆ.
ಎಲ್ಲನೂ ಅಷ್ಟೇ 300.
ಅದು ಸೈಜ್ ಸಣ್ಣ ಆಗೈತೆ.
ನಾವೀಗ ಪ್ರಮೋದ್ ಹೈ ಫ್ಯಾಷನ್ಗೆ ಒಂದು ಸಂಧಿ ರೋಡಲ್ಲಿ ಹೋಗ್ತೀವಿ. ಆಚೆ ಬಂದಿದ ತಕ್ಷಣ ಅಲ್ಲೇ ಕಾಣಿಸುತ್ತೆ ನಿಮಗೆ, ಒಂದು ನಾರ್ಮಲ್ ಆಗಿ ರೋಡ್ ಸೈಡ್ ಹಾಕೊಂಡಿರ್ತಾರಲ್ವ ಆ ಥರ ಟಾಪ್.
ಇಲ್ಲ, ಇದು ಬರೋದು ಇಷ್ಟು ಬರುತ್ತೆ ನನಗೆ. ಸೈಜ್ ಚಿಕ್ಕದಾಯ್ತು. ಇಲ್ಲ.
ಇಲ್ಲ, ಇದು ಎಲ್ ಸೈಜು ಥರ ಇದೆ. ಇದು ಫ್ರಂಟಲ್ಲಿ ಡಿಸೈನ್ ಐತೆ, ಮತ್ತೆ ಮಾಮೂಲಿ ಪ್ಯಾಂಟು ಲೈನ್ಸ್ ಲೈನ್ಸ್ ಇದೆ. ಇದು ಕೂಡ ಅಷ್ಟೇ. ಇದು ಆ್ಯಕ್ಚುಲಿ ಇದು ಪ್ಯೂರ್ ಕಾಟನ್ ಇದೆ, ಸ್ವಲ್ಪ ಶ್ರಿಂಕ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ, ಬಟ್ ಅವಳ ಸೈಜ್ ಏನಿದೆ ಅದನ್ನೇ ತಗೊಂಡಿದ್ದಾಳೆ. ಸೊ ಇದು ಒಂದಾಯಿತು. ನೆಕ್ಸ್ಟು ಈ ಕಲರು,
ಇಷ್ಟೇ ಹೆಂಗೆ?
ಇದು ಚೆನ್ನಾಗೈತೆ.
ಈ ಥರ ಒಂದೂ ಇಲ್ಲ ಈ ಥರ.
ಟಾಪ್ ಈ ಥರ ಇದೆ, ಪ್ಯಾಂಟ್ ನಾರ್ಮಲ್ ಪ್ಯಾಂಟು. ಇದು ಅಷ್ಟೇ 300.
ಇದು ಅಗ್ಲನೇ ಅನ್ಸುತ್ತೆ.
ಹ್ಞೂ,
300 ಆರಾಮ ಅಲ್ಲ, ಅಗ್ಲ ಜಾಸ್ತಿ
ಆರಾಮಾಗಿ ತಗೋಬೋದು. ಸೊ ಇಷ್ಟು ಡ್ರೆಸ್ ಆಯಿತು. ಅದಾದಮೇಲೆ ಇದು ಸ್ಲಿಪ್ಸ್ಗಳು ತಗೊಂಡ್ಲು, 2 ಸ್ಲಿಪ್ ತಗೊಂಡಿದ್ದಾಳೆ.
ಇದ್ರಲ್ಲಿ ಬೇರೆದು ಒಬ್ಬರೇ ತೆಗಿಕೊಳ್ಳೋಣ.
3 ಸ್ಲಿಪ್ ಆ್ಯಕ್ಚುಲಿ 200 ರುಪೀಸಿಗೆ ಅದು. ಅದು ಕೂಡ ಅಷ್ಟೇ ಅಫೋರ್ಡಬಲ್ ಪ್ರೈಸು. ಮತ್ತು ಇದನ್ನೇನಂತಾರೋ ಪೆಟಿಕೋಟ್ ತೊಗೊಂಡ್ವಿ 3 3. ನಮ್ಮ ಮಮ್ಮಿಗೆ 3, ಮತ್ತು ನಮ್ಮ ಮಮ್ಮಿಗೂ 3, ಅವರಿಬ್ರಿಗೆ 3 3 ತೊಗೊಂಡ್ವಿ. ಇದು ಅಷ್ಟೇ 100 ರುಪೀಸ್ ಅಷ್ಟೇ ಮಮ್ಮಿ.
ಆಯ್ತು, ಚೆನ್ನಾಗೈತೆ, ಅದಕ್ಕೆ ಚೆನ್ನಾಗಿಲ್ಲ.
ಚೆನ್ನಾಗೈತೆ. ಹ್ಞೂ, ಇದು ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ, ಗುಡ್ ಕ್ವಾಲಿಟಿನೇ. ಓಕೆ ಓಕೆನೋ ಅಂತ ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಇಲ್ಲ, ಮಿಡ್ ರೇಂಜಲ್ಲಿ ಚೆನ್ನಾಗೈತೆ.
ಆರಾಮಾಗಿ ತೊಗೋಬೋದು. ಐದೇ ತಂದಿದ್ರೆ ನಾನು ಕಾಸು ಕೊಡ್ತಾಯಿದ್ದೆ. ಐದು ತಂದಿದ್ರೆ ಕಾಸು ಕೊಡ್ತಿದ್ದೆ.
ಹೌದಾ? ನೀವು ಮೂರು ಕ್ವಾಲಿಟಿ ಹೆಂಗೈತೆ
ಚೆನ್ನಾಗಿ ಕ್ವಾಲಿಟಿ.
ಇವಾಗ? ಇದು ಆ್ಯಕ್ಚುಲಿ ನಾವು ಯಾವುದೇ ಶಾಪಲ್ಲೂ ತಗೊಳ್ಳಿಲ್ಲ, ಏನಿಲ್ಲ. ಸ್ಟ್ರೀಟ್ ಸೈಡ್ ಹಾಕಿರ್ತಾರಲ್ವ ರೋಡ್ಗಳ ಮೇಲೆ, ಅಲ್ಲೇ ತಗೊಂಡಿತ್ತು. ಒಂದು ಪೆಟಿಕೋಟ್ ಬಂದು 100 ರುಪೀಸು. ದೊಡ್ಡದಾಗೆ ಇದೆ, ಅಗಲನೂ ಇದೆ, ಚೆನ್ನಾಗೂ ಇದೆ. ನೋಡಿ ಎಷ್ಟು ಅಗಲ ಇದೆ,
ಅದಲ್ಲ, ಐತೆ ಅಲ್ಲ, ಕಮ್ಮಿ.
ಚೆನ್ನಾಗೈತೆ. ನೀವು ಯಾವ್ದು ತೊಗೊಂಡ್ರು ಅಷ್ಟೇ, ಚಿಕ್ಕಪೇಟೆಲ್ಲಿ ಯಾವ್ದು ತೊಗೊಂಡ್ರು ನಿಮ್ಗೆ ದುಡ್ಡು ಅಂತೂ ವೇಸ್ಟ್ ಆಗಲ್ಲ. ದುಡ್ಡಿಗೆ ತಕ್ಕಂಗೆ ಬಟ್ಟೆ ಕೊಡ್ತಾರೆ, ಚೆನ್ನಾಗೂ ಐತೆ.
ಅಗ್ಲ ಐತಲ್ಲ ನಿಮಗೆ?
ಸ್ಟಾಪ್ ಮಾಡಿ ಸಾಕು.
ಅಗ್ಲ ಇಲ್ವಾ?
ಇನ್ನೇನು ತೊಗೊಂಡ್ವಿ? ಹಾಂ, ಇದು ನೈಟ್ ಪ್ಯಾಂಟ್ಸ್ ತೊಗೊಂಡ್ವಿ. ಸೊ ಸಂಜುಗೆ 2 ಮತ್ತು ರಂಜಿತ್ ಬ್ರೋಗ್ ಒಂದು ತೊಗೊಂಡಿದ್ದೀವಿ. ಇದು ಅಷ್ಟೇ ಚೆನ್ನಾಗೈತೆ ಕ್ವಾಲಿಟಿ.
ಸೈಜ್ ಅಗ್ಲ ಆಗಿಲ್ಲ ಅನ್ಸುತ್ತೆ.
XL, ಅವ್ರಿಗೆ XXL ಅಷ್ಟೇ.
ನಂದು.
ಆ್ಯಕ್ಚುಲಿ ನಾವು ಹೋಗಿದ್ದ ಕಡೆ ಇದು ಒಂದೇ ಶಾಪಲ್ಲೇ ಅನ್ಸುತ್ತೆ ಇಷ್ಟೊಂದು ಚೆನ್ನಾಗಿದ್ದಿತ್ತು. ಅದೇನೋಪ್ಪ, ನಾವು ಹೋಗಿದ್ದ ಕಡೆ ನಮಗೆ ಚೆನ್ನಾಗಿರೋದೇ ಸಿಕ್ತು. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಚೆನ್ನಾಗಿದೆ, ಎಕ್ಸ್ಪ್ಯಾಂಡ್ ಕೂಡ ಆಗುತ್ತೆ. 200 ರುಪೀಸ್ ಒಂದು ಕೊಟ್ಟಿದ್ದೀವಿ ನಾವು. ಚೆನ್ನಾಗೈತಲ್ವ ಮಮ್ಮಿ? ಇದು 3 ಪ್ಯಾಂಟ್ ತೊಗೊಂಡ್ವಿ.
ನೋಡಿ ಎಷ್ಟು ಅಗಲ ಇದೆ, ಆರಾಮಾಗಿ ಹಾಕೋಬೋದು.
ಇದು ನಂದಿದ್ದು.
ಹಾಂ, XXL. So ಇದಾದಮೇಲೆ
ಆಯ್ ಇರೋದೇನು
ನಮ್ಮ ಧನು ಒಂದು ಪ್ಯಾಂಟ್ ತೊಗೊಂಡ್ಲು, ಲೆಗಿನ್ಸ್ ಪ್ಯಾಂಟು. ಇದು ಆ್ಯಕ್ಚುಲಿ ಕಾಟನಲ್ಲಿದೆ ಪ್ಯಾಂಟು. XXL ಇರೋರ್ಗೂ ಹಾಕೋಬೋದು, ಅಷ್ಟು ಅಗಲ ಇದೆ, ಚೆನ್ನಾಗೂ ಐತೆ. ಇದೆಷ್ಟು ಕೊಟ್ಟಿದ್ದು ನಾವು? 100 ರುಪೀಸ್ ಅಲ್ಲ? ಹಾಂ, 100 ರುಪೀಸ್ ಅಷ್ಟೇ ಇದು. ಇದು ಅಷ್ಟೇ, ಸ್ಟ್ರೀಟಲ್ಲೇ ತೊಗೊಂಡಿದ್ದು ನಾವು. ನಾವು ಯಾವುದು ಶಾಪ್ ಒಳಗಡೆ ಹೋಗಿ ತೊಗೊಂಡ್ವಿ ಅನ್ನೋ ಥರ ಇಲ್ಲ. ಶಾಪಲ್ಲಿ ತೊಗೊಂಡಿದ್ದು ಎರಡೇನೆ. ನಾನು ಹೇಳಿದ್ನಲ್ಲ ಅಲ್ಲಿ ಪ್ರಮೋದ್ ಹೈ ಫ್ಯಾಷನ್ ಅಂತ, ಅದು ಒಂದು ತೊಗೊಂಡ್ವಿ. ಅದು ಬಿಟ್ಟರೆ ಪಾಪು ಡ್ರೆಸ್ ತೊಗೊಂಡಿರೋದು ಎಲ್ಲಿ ಅಂತ ನಾನು ಮೆನ್ಷನ್ ಮಾಡ್ತೀನಿ. ಮಹಾಲಕ್ಷ್ಮಿ ಅಂತ ಇದೆ ಸ್ಟಾರ್ಟಿಂಗಲ್ಲೇ. ನೀವು Chickpete ಒಳಗಡೆ ಎಂಟ್ರೆನ್ಸಲ್ಲಿ ಒಂದು ಟರ್ನ್ ಸಿಗುತ್ತಲ್ಲ, ಕಲಾಮಂದಿರಿಗೆ ಹೋಗೋದು, ಆ ರೋಡಲ್ಲಿದೆ. ಇವ್ರು ತೋರಿಸ್ತಾರೆ ನೋಡಿ ಎಲ್ಲಿದೆ ಅಂತ. ಮಹಾಲಕ್ಷ್ಮಿ ಕ್ರಿಯೇಷನ್ಸ್ ತಗೋ ತೋರಿಸು. ಇಷ್ಟೇ ನಾವು ಬಟ್ಟೆ ತಗೊಂಡಿತ್ತು. ಇದಾದ್ಮೇಲೆ ಕೆಲವೊಂದು ಮೇಕಪ್ ಐಟಮ್ ತಗೊಂಡಿದ್ದೀವಿ, ನಾವೇನು ಜಾಸ್ತಿ ತಗೊಂಡಿಲ್ಲ. ಇದೊಂದು CC cream ತಗೊಂಡ್ಲದನ್ನು. ಇದಾದ್ಮೇಲೆ ಇದೊಂದು ಸ್ವೆಟ್ ಪ್ಯಾಂಟ್ ತಗೊಂಡಿದ್ದೀವಿ. ನನ್ನ ಹತ್ರ ಕಾಜಲ್ ಖಾಲಿ ಆಗಿತ್ತು, ಸೊ ಲ್ಯಾಕ್ಮಿದು ಐಕಾನಿಕ್ ಕಾಜಲ್ ತಗೊಂಡೆ.
ಇವಾಗ 120 100.
ಅದು ಬಿಟ್ಟರೆ ಕಲರ್ ಕರೆಕ್ಟರ್ ಇರಲಿಲ್ಲ ನನ್ನ ಹತ್ರ. ಸೊ ನನ್ನ ಫೇಸಿಗೆ ಸೆಟ್ ಆಗುವಂಥದ್ದು ಆರೆಂಜ್ ಕಲರ್ ತೊಗೊಂಡಿದ್ದೀನಿ. ಇದು ಅಷ್ಟೇ, ಇದು 100 ರುಪೀಸು, ಇದು 100 ರುಪೀಸ್ ಅಷ್ಟೇ. ಸೊ ಇದು 100, ಇದು 100, ಇದು 100. ಇದು ಮಾತ್ರ ಅವರು 250 ಹೇಳಿದ್ರು, ನಾವು 200 ಮಾಡಿಕೊಟ್ಟಿವಿ. ಫೈನಲ್ ಆಗಿ ನಾವು 500 ರುಪೀಸ್ ಪೇ ಮಾಡಿದ್ದೀವಿ ಇಷ್ಟೇ.
ಸೊ ಬಟ್ಟೆ ಎಲ್ಲ ತೋರಿಸಿದ್ದಾದಮೇಲೆ ಅದನ್ನೆಲ್ಲ ಎತ್ತಿಟ್ಟು ನಾನು ಮನೆಯವರೆಲ್ಲರೂ ಕೂಡ ಅಜ್ಜಿ ಮನೆಗೆ ಬಂದ್ವಿ. ಅಜ್ಜಿ ಮನೆ ಹತ್ರ ಬಂದರೆ ಹುಡುಗರು ಎಲ್ಲ ಸೇರ್ಕೊಂಡು ಆಟ ಆಡ್ತಾಯಿದ್ರು. ಸೊ ಅದನ್ನು ನೋಡ್ತಾ ಹಾಗೆ ಕೂತ್ಕೊಂಡಿದ್ವಿ ಆಚೆಗಡೆ. ಆಚೆಗಡೆ ಕೂತ್ಕೊಂಡು ನಾರ್ಮಲಾಗಿ ಗೊತ್ತಲ್ಲ ನಿಮಗೆ ಲೇಡೀಸ್ ಹೆಂಗೆ ಅಂತ, ಏನೇನು ಬಟ್ಟೆ ತಂದಿದ್ವಿ, ಏನೇನು ಮಾಡಿದ್ವಿ, ಎಷ್ಟು ಗಂಟೆಗೆ ಹೋದ್ವಿ ಅಂತೆಲ್ಲನೂ ಅಜ್ಜಿಗೆ ಆಂಟಿಗೆ ಎಲ್ರಿಗೂ ತೋರಿಸ್ತಾ ಇದ್ದೀವಿ. ನೋಡಿ, ಪುಟಾಣಿ ಕೂತಿದ್ದಾಳೆ, ಹುಡುಗರು ಆಟ ಆಡ್ತಾ ಇರೋದನ್ನು ನೋಡ್ತಾ ಇದ್ದಾಳೆ. ಇವಳು ನನ್ನ ಚಿಕ್ಕ ನಾದ್ನಿ, ಇವಳ ಹೆಸರು ಕೂಡ ಧನು ಅಂತ.
ಸಿಗ್ತದೆ ಮಮ್ಮಿ, XXL ಸಿಗ್ತದೆ, ನೋಡಬೇಕು.
ಅಂದರೆ ದೊಡ್ಡವಳು ಧನಲಕ್ಷ್ಮಿ, ಇವಳು ಧನುಶ್ರೀ ಅಂತ.
ಇತ್ತು XXL ಅಲ್ಲಿ.
ಸೊ ಎಲ್ಲರೂ ಕುತ್ಕೊಂಡು ನೋಡ್ತಾ, ಅವರು ಅಲ್ಲಿ ಕಾಣಿಸ್ತಿದ್ದಾರಲ್ಲ, ಅವರು ನಮ್ಮ ಚಿಕ್ಕತ್ತೆ ಮಂಗಳ ಅಂತ.
ನಮ್ಮದೇ ಐಡಿಯಾ ಇಲ್ದಂಗೆ ಹೋದ್ವಿ ನಾವು.
ಸೊ ಹರ್ಷ ಇದ್ದಾನಲ್ಲ, ಈಗ ನಮ್ಮ ಚಿಕ್ಕತ್ತೆ ಇದ್ದಾರಲ್ಲ, ಅವ್ರ ಮಗ ಹರ್ಷ ಅಂದರೆ. ಸೊ ಅವನು ಒಂದು ವಾರ ಗೋವಾ ಟ್ರಿಪ್ಪಿಗೆ ಹೋಗಿದ್ದ. ಅಲ್ಲಿಂದ ನಮ್ಮ ಪುಟಾಣಿಗೆ ಅಂತ ಹೇಳಿ ಗಾಗಲ್ಸ್ ತಂದಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ. ಅವಳಿಗಂತೂ ಅದನ್ನು ಹಾಕಿದಾಗ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಯೂಶ್ವಲಾಗಿ ಬೇರೆದೆಲ್ಲ ಹಾಕಿದ್ರೆ ಅವಳು ಕಿತ್ತಾಕ್ಬಿಡ್ತಾಳೆ, ಬಟ್ ಇದನ್ನು ಮಾತ್ರ ಅವಳೇ ಹಾಕ್ಕೊಂಡು ಫೋಟೋಸ್ ತೆಗೆಸ್ಕೊಂಡ್ಲು. ಸೊ ಇದಾದಮೇಲೆ ನೇತ್ರಕ್ಕ ಮತ್ತು ವಂಜಾಕ್ಷಿ ಆಂಟಿ ಅವರು ಕೂಡ ಇವತ್ತು ಶಾಪಿಂಗಿಗೆ ಹೋಗಿದ್ದರು. ಅವರಿವತ್ತು ಮಲ್ಲೇಶ್ವರಂಗೆ ಹೋಗಿದ್ರು. ಹೇಳಬೇಕು ಅಂದರೆ ನಾವು ಹೋಗೋದು ಅವರು ಹೋಗೋದು ಇಬ್ರಿಗೂ ಗೊತ್ತಿರಲಿಲ್ಲ. ಸೊ ಅವ್ರೇನೇನು ತಂದಿದ್ರು ಅಂತ ನೋಡಿಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಟೀ ಕುಡಿಯೋಕ್ಕೆ ಅಂತ ಹೋದ್ವಿ. ಅದೇ ನನ್ನ ಫೇಮಸ್ ಟೀ ಅಡ್ಡ ಇದೆಯಲ್ಲ, ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ನಾನು ಅವರು ಹೋದರೆ ಅದೇನು ಕೋಇನ್ಸಿಡೆನ್ಸು, ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ದರು. ಸೊ ಅವರಿಗೂ ಕೂಡ ಟೀ ಆರ್ಡ್ರ್ ಮಾಡಿ ಎಲ್ಲರೂ ಟೀ ಕುಡಿತಾ ಇದ್ದೀವಿ. ಸೊ ನಮ್ಮ ಪುಟಾಣಿಗೆ ಅಲ್ಲಿ ಮಾಡೋ ಲೆಮನ್ ಟೀ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಸೂಪರಾ?
ಸೊ ನೋಡಿ ಅವಳು ಹೆಂಗೆ ಟೇಸ್ಟ್ ಮಾಡ್ತಿದ್ದಾಳೆ ಅಂತ. ಅವಳಿಗೆ ಸಖತ್ ಇಷ್ಟ ಟೀ ಅಂದರೆ.
ಹೀಗೆ ಅವ್ರ ಫ್ರೆಂಡ್ಸು ಎಲ್ಲರೂ ಬಂದಿದ್ರಲ್ಲ, ಸೊ ಮಾತಾಡ್ಕೊಂಡು ಕೂತಿದ್ರು. ಹಾಗೆ ನಾನು ನಮ್ಮ ಪುಟಾಣಿ, ಅವಳು ಮೊಬೈಲ್ ಇಟ್ಕೊಂಡು ಆಟಾಡ್ತಾ ಇದ್ಲು, ಹಾಗೆ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಅವಳು ಆಟ ಆಡೋದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇಷ್ಟೇ ಗಾಯ್ಸ್, ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.
ನಾನು ಯಾಕೆ ವಯಸ್ಸಲ್ಲಿ.